ನಾನೀಗ ಸಹ ಅಷ್ಟೇ ಕೇಳುದು, ಅವನು ನನ್ನನ್ನು ಮದುವೆ ಆದರೆ ಆಯಿತು, ನನ್ನ ಮಗುವಿಗೊಂದು ಅಪ್ಪ ಸಿಕ್ಕಿದ್ರೆ ಸಾಕು. ನಾನು ತಪ್ಪು ಮಾಡಿದ ನಾನು ಒಪ್ಪಿಕೊಳ್ತೇನೆ, ಆದರೆ ಅವನು ನನ್ನನ್ನು ನಂಬಿಸಿ ಇಷ್ಟು ಮೋಸ ಮಾಡ್ತಾನಂತ ನಾನು ಯಾವಾಗೂ ಥಿಂಕ್ ಮಾಡಲಿಲ್ಲ ಇತ್ತು. ಹಾಗೆ ಮೋಸ ಮಾಡ್ತಿದ್ದೆ, ನಾನು ಅವನ ಫ್ರೆಂಡ್ಶಿಪ್ ಸಹ ಮಾಡ್ತಿಲ್ಲ ಇತ್ತು. ಈಗ ಆಗಿದೆ, ಆದರೆ ಅವನು ಮದುವೆ ಆಗುದಿಲ್ಲ ಅಂತ ಹೇಳ್ತಿದ್ದಾನೆ. ನನಗೆ ತುಂಬ ಸಾಕಾಗಿ ಹೋಗಿದೆ. ನಾನು ಮೊನ್ನೆ ಸಹ ಹೇಳಿದೆ, ನಾನು ಸಾಯ್ತೇನೆ, ನನ್ನ ಕೈಯಿಂದ ಆಗುದಿಲ್ಲ ಇನ್ನು ಅಂತ ಹೇಳಿಕೊಂಡು. ಆ ಮಗು ನೋಡುವಾಗ ಸಹ ನನಗೆ ತುಂಬ ಬೇಜಾರಾಗ್ತದೆ. ಆ ಮಗು ಆ ಮಗು ನನ್ನ ಅಪ್ಪ ಯಾರಂತ ಕೇಳಿ ನಾನು ಎಂತ ಅಂತ ಹೇಳುದು.
ಕೇಳೋದಿಷ್ಟೇ, ನನ್ನ ಮಗಳಿಂದ ತಪ್ಪಾಗಿದೆ, ಹುಡುಗನು ತಪ್ಪು ಮಾಡಿದ್ದಾನೆ. ಆ ತಪ್ಪು ಮಾಡಿದೆ ಅಂತ ಈ ಮಗುಗೆ ಯಾವ ಇದು ಆಗ್ಬಾರ್ದಲ್ವಾ? ಮಗುಗೆ ನ್ಯಾಯ ಕೊಡಿಸಿ. ಮಗು ಅವನದೇ, ಯಾರ್ದಲ್ಲ ಬೇರೆಯವ್ರದ್ದು. ಈಗ ಡಿ ಎನ್ ಎ ಟೆಸ್ಟ್ ಎಲ್ಲ ಬಂದಾಗಿದೆ, ಮಗು ಅವನದೇ ಅಂತ ಆಗಿದೆ. ಈಗನೂ ಮದುವೆಗೆ ಒಪ್ತಾ ಇಲ್ಲ ಅಂತ ಹೇಳಿದ್ರೆ ಅವನಿಗೆ ಅವಳೊಟ್ಟಿಗೆ ಎಂಜಾಯ್ ಮಾಡುವಾಗ ಅವನಿಗೆ ಬೇಕಿತ್ತು ಅವಳು, ಈಗ ಬೇಡ ಅವನಿಗೆ. ಈಗ ನನಗೆ ಇಷ್ಟ ಇಲ್ಲ, ನನಗೆ ಇಪ್ಪತ್ತೊಂದು ವರ್ಷ ಆಗಿದೆ, ಆವಾಗ ಡಿಸಿಷನ್ ತಗೊಳ್ ಆಗೋದಿಲ್ಲ, ಇವಾಗ ತಗೊಳ್ಬೋದಲ್ಲ ಅವನಿಗೆ. ಅವ್ರ ಮನೆಯವ್ರು ಹೇಳ್ತಿದ್ದಾರೆ ಅವನಿಗೆ ಇಷ್ಟ ಇಲ್ಲ ಅಂತ. ಅವನಿಗೆ ಇಷ್ಟ ಇದ್ದಾಗೆ ಅವರು ಹುಡುಗಿಯರನ್ನು ಚೇಂಜ್ ಮಾಡ್ಕೊಂಡು ಹೋಗ್ತಾರಾ? ಈಗ ನನ್ನ ಮಗಳಿಗೆ ಆದ ಪರಿಸ್ಥಿತಿ ಇನ್ನೊಂದು ಹೆಣ್ಣು ಮಗಳಿಗೆ ಬರಬಾರ್ದು. ಎಲ್ಲರ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ದಾರೆ, ಎಲ್ಲರ ಹತ್ರ ನಾನು ಕೇಳೋದಿಷ್ಟೇ, ಎಲ್ಲರೂ ಸೇರಿ ನಮಗೆ ನ್ಯಾಯ ಕೊಡಿಸ್ಲಿಕ್ಕೋಸ್ಕರ ಎಲ್ಲರೂ ಸಪೋರ್ಟ್ ಮಾಡಿ. ಎಲ್ಲರ ಹತ್ರನೇ ಕೇಳೋದಿಷ್ಟೇ. ಈ ಹಣ ಗಿಣ ಕೊಟ್ಟು ನಾವು ಹಣ ತಗೊಳ್ಳೋದಾದ್ರೆ ಯಾವತ್ತೂ ಹಣ ತಗೊಳ್ಬೋದಿತ್ತು, ಹಣ ಕೊಟ್ಟು ಈ ಕೇಸನ್ನೇ ಕ್ಲೋಸ್ ಮಾಡ್ಬೋದಿತ್ತು. ಹಣ ಬೇಡ ನನಗೆ, ಮಗುವಿಗೆ ತಂದೆ ಬೇಕು, ಮಗಳಿಗೆ ಗಂಡ ಬೇಕು, ಅಷ್ಟನ್ನೇ ಇಷ್ಟುವರೆಗೆ ನಾವು ಕೇಳ್ತಿರೋದಷ್ಟೇ, ಈಗನೂ ಕೇಳೋದಷ್ಟೇ. ಅವ ಮದುವೆ ಆಗಬೇಕು, ಯಾಕೆ ಮದುವೆ ಆಗುದಿಲ್ಲ ಅಂತ. ಒಂದು ಹೆಣ್ಣಿಗೆ ಹಾಗಾದ್ರೆ ಎಲ್ಲಿ ನ್ಯಾಯ ಇಲ್ವ? ಕೋರ್ಟ್ ಬಿಡಿ, ಕೋರ್ಟ್ ಆದ್ರೆ ಇದು ಮಾಡ್ತಾ ಇರ್ತದೆ, ಆದ್ರೆ ಈ ಸಮಾಜ ನಮಗೆ ನಮ್ಮೊಟ್ಟಿಗೆ ಸಹಾಯ ಮಾಡಬೇಕು ಮಗಳಿಗೆ ನ್ಯಾಯ ಕೊಡಿಸ್ಲಿಕ್ಕೋಸ್ಕರ. ನಾನು ಹೋರಾಟಕ್ಕೂ ರೆಡಿ ಇದ್ದೇನೆ, ಕಾನೂನು ಹೇಗೆ ಕಾನೂನು ಹೋರಾಟ ಮಾಡಲಿಕ್ಕೂ ನಾನು ರೆಡಿ ಇದ್ದೇನೆ. ಮಗಳಿಗೆ ನ್ಯಾಯ ಕೊಡಿಸ್ಲಿಕ್ಕೋಸ್ಕರ ಎಲ್ಲರೂ ನನ್ನ ಜೊತೆ ಸೇರಿ. ಇವ್ರ ಮಗುವನ್ನು ಅಲ್ಲಿ ಕೊಡೋದು ಇಲ್ಲಿ ಕೊಡೋದು ಅದೆಲ್ಲ ಅವಶ್ಯಕತೆನೇ ಇಲ್ಲ. ಮಗುವಿಗೆ ನಾವಿದ್ದೇವೆ, ಅವ್ರಿಗೆ ಮಗು ಅಗತ್ಯ ಇಲ್ಲ ಇಲ್ಲದೆ ಇರ್ಬೋದು. ನನಗೆ ಈ ಮಗು ಬೇಕು, ನನ್ನ ಮಗಳು ಬೇಕು, ನಾನು ನಾನು ಇರುವ ತನಕನೂ ನಾನು ಸಾಕ್ತೇನೆ ಆ ಮಗುವನ್ನು. ಅವರಿಗೆ ಭಾರ ಆಗಿರ್ಬೋದು, ನಮಗೆ ಭಾರ ಆಗಿರ್ಲಿಲ್ಲ, ಆಗ್ಲಿಲ್ಲ, ಆಗೋದು ಇಲ್ಲ.
ನೋಡಿ, ಅವರಿಗೆ ವಿಷಯ ಅಂತಂದ್ರೆ ಏನು ಮಾತಾಡ್ಲಿಕ್ಕೆ ಅವರು ಹೆದರ್ತಾರೆ. ಯಾಕೆಂದ್ರೆ ಎಲ್ಲರೂ ಅವ್ರನ್ನ ದಬಾಯಿಸುವವರು ಇರುವುದು ಈ ಸಮಾಜದಲ್ಲಿ. ಮಾತಾಡಬೇಡ, ಹೀಗೆ ಹೇಳು, ಹಾಗೆ ಹೇಳು ಅಂತ. ಇವತ್ತಿಲ್ಲಿ ನಿಜ ಬಣ್ಣ ಬಯಲಾಗಿದೆ. ಈ ಹುಡುಗಿ ಮೊನ್ನೆ ಶನಿವಾರ ದಿನ ಸುಸೈಡ್ ಮಾಡ್ಲಿಕ್ಕೆ ಹೋಗಿದ್ದಾಳೆ. ನಮಿತಾ ನನಗೆ ಫೋನ್ ಮಾಡಿ ಹೇಳಿದ್ರು, ಪ್ರತಿ ದಿನ ಸಾಯ್ತಾ ಇದ್ದಾರೆ ಈ ಫ್ಯಾಮಿಲಿ. ಇವರ ದುಡ್ಡು ಯಾರಿಗೆ ಬೇಡ. ಅವಳ ಮತ್ತೆ ಅವಳ ಮುಖ ಎಲ್ಲ ನೀವು ಬ್ಲರ್ ಮಾಡೋದು ಅಗತ್ಯ ಇಲ್ಲ. ಸ್ವ ಇಚ್ಛೆಯಿಂದ ಧೈರ್ಯದಲ್ಲಿ ಅವಳು ಬಂದಿಲ್ಲಿ ಕುತ್ಕೊಂಡಿದ್ದಾಳೆ. Because life ಏನಿದೆ ಅದು ಇವತ್ತು ನಾಳೆಗೆಲ್ಲ. ಅವನು ಯಾರು ಇವಳಿಗೆ ನ್ಯಾಯ ಕೊಡಿಸ್ಲಿಕ್ಕೆ? ಇವಳ ಲೈಫನ್ನು ಇವಳು ಲೀಡ್ ಮಾಡಬೇಕು. ಅದಕ್ಕೆ ಮಾಧ್ಯಮದವ್ರ ಹತ್ರ ಹೇಳಿದ, ಅವಳ ಪರ್ಮಿಷನ್ ಇದ್ದು ಅವಳು ಹೇಳಿದಾಳೆ ನನ್ನ ಲೈಫನ್ನು ಫೇಸ್ ಮಾಡ್ತೇನೆ ಅಂತ ಹೇಳಿದಕ್ಕೆ ಇವತ್ತು ಬಂದಿಲ್ಲಿ ಕೂತ್ಕೊಂಡಿದ್ದಾಳೆ.
ಅವರು ಪ್ರತಿದಿನ ಏನು ಅನುಭವಿಸ್ತಿದ್ದಾರೆ. ನಮ್ಗೆ ಬದುಕಲಿಕ್ಕೆ ಏನ್ ಬೇಕು? ಎರಡು ಹೊತ್ತು ಊಟ ಬೇಕು. ಕೂಲಿ ಮಾಡಿದ್ರು ಐನೂರು ರೂಪಾಯಿ ಸಿಗ್ತದೆ. ಇವನು ಐವತ್ತು ಲಕ್ಷ ಯಾರಿಗೆ ಬೇಕು? ಅಟ್ಲೀಸ್ಟ್ ಒಂದು ಮದುವೆ ಆಗ್ಲಿ ಅವ, ಮತ್ತೆ ಅವನಿಗೆ ಸಂಸಾರ ಮಾಡ್ಲಿಕ್ಕೆ ಆಗುದಿಲ್ವಾ? ಬಿಟ್ಟು ಹಾಕ್ಲಿ. ಈಗ ಇವತ್ತು ಅವಳಿಗೆ ಪರಿಸ್ಥಿತಿ ಬಂದಿದೆ. ನಾನು ನಿಜ ಹೇಳ್ತೇನೆ, ಇಲ್ಲಿ ನೀವು ಅಲ್ಲಿ ಕುತ್ಕೊಂಡವರು ಕಣ್ಣಲ್ಲಿ ಹೆಂಗಸರು ನೀರಾಗ್ತಾ ಇದ್ದೀರಾ. ನನಗೂ ಬೇಜಾರಾಗ್ತಾ ಇದೆ, ಎಲ್ಲರಿಗೂ ಬೇಜಾರಾಗ್ತದೆ. ಯಾಕೆಂದ್ರೆ ಎಂತ ಯಾವ ಯಾವ ಸಮಾಜದಲ್ಲಿದ್ದೇವೆ ನಾವು? ನಮ್ಮ ಹಿಂದುತ್ವ ಇದನ್ನೇ ಕಲಿಸುದ ನಮ್ಗೆ? ನಮ್ಮ ಇದು ಹಿಂದುತ್ವ ಇದನ್ನೇ ಹೇಳಿದ? ನಮ್ಮ ಹಿಂದುತ್ವ ಹಿಂದೂ ಸಮಾಜದಲ್ಲಿ ಇಷ್ಟು ಜನ ಇದ್ದು ಯಾರು ಇಲ್ಲದಾಗೆ ಆಗಿದೆ ಅಲ್ಲ ಇವತ್ತು. ನಾನು ಕೇಳ್ತಾ ಇದ್ದೇನೆ, ನಾಳ್ದು ಅವಳದು ಏನು ಕ್ರೆಡಲಿಂಗ್ ಸೆರೆಮನಿ ಇದೆ, ನಮಗೆ ಜಾತಿ ಧರ್ಮ ಬೇಡ, ಎಲ್ಲ ಸಮುದಾಯದವರು ಬನ್ನಿ. ಫಸ್ಟಿಗೆ ಸಹ ನಿಂತದ್ದು ಮುಸ್ಲಿಮ ಮುಸಲ್ಮಾನರೇ. ಪ್ರತಿ ಒಂದು ವಿಷಯವನ್ನು ದುಡ್ಡಲ್ಲಿ ತುಲನೆ ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗಾದ್ರೆ ನಾಳೆ ಇವತ್ತು ಇವಳಿಗೆ ಐವತ್ತು ಲಕ್ಷ ಕೊಟ್ಟ, ಇನ್ನ ನೆಕ್ಸ್ಟ್ ಇನ್ನೊಬ್ಬಳಿಗೆ ಬಸರಿ ಮಾಡಿ ಅವನು ಮತ್ತೊಂದು ಐವತ್ತು ಲಕ್ಷ ಕೊಡ್ತಾನೆ. ಇವನ ಮನೆ ಒಳಗೆ ಒಂದು ಹೆಣ್ಣು ಮಗಳನ್ನು ಇಟ್ಕೊಂಡು, ಪ್ರಾಯಕ್ಕೆ ಬಂದ ಹೆಣ್ಣು ಮಗಳನ್ನು ಇಟ್ಕೊಂಡು ಇನ್ನೊಂದು ಹೆಣ್ಣು ಮಗಳ ಲೈಫನ್ನು ಹಾಳು ಮಾಡ್ಕೊಳ್ಳಿಕ್ಕೆ ಬಂದಿದ್ದಾನೆ. ಇನ್ನು ನಮ್ಮ ಹತ್ರ ಯಾರು ಮಾತಾಡಿದ್ರು, ಯಾರು ಏನು ಮಾಡಿದ್ರು ನಾವಂತೂ ಕೇರ್ ಮಾಡುವುದಿಲ್ಲ. ಇವರಿಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಒಬ್ಬಳಲ್ಲ, ನನ್ನ ಹಿಂದೆ ತುಂಬಾ ಜನ ಇದ್ದಾರೆ. ತುಂಬಾ ಜನ ಪ್ರತಿಭಟನೆ ಹೋರಾಟಕ್ಕೆ ರೆಡಿ ಆಗಿದ್ದಾರೆ. ಅವನ ಮನೆಗೆ ಹೋಗುವ ಅಂತ ಹೇಳಿದ್ದಾರೆ, ಅಲ್ಲಿ ಹೊರಗಡೆ ಚಪ್ಪರ ಹಾಕಿ ಕುತ್ಕೊಳ್ಳುವ ಅಂತ ಹೇಳಿದ್ದಾರೆ. ಇವನ್ ತಾಕತ್ತಿದ್ರೆ ಇವನ್ ಏನೆಲ್ಲ ಇವನ್ಗೆ ಮಾಡ್ಲಿಕ್ಕೆ, ಇವನ ದುಡ್ಡಿನ ಬಲದಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಉಂಟು, ಇವನ್ ಮಾಡ್ಲಿ. ಅವ್ರು ಬಡವರಂತ ಹೇಳಿ ಅವರನ್ನು ಇದು ಮಾಡೋದು ಬೇಡ, ಅವರೊಟ್ಟಿಗೆ ನಾನಿದ್ದೇನೆ. ನಿಮ್ಮ ಮುಂದೆ ಅವನು ಅವನ ಅಪ್ಪ ಅಮ್ಮನಿಗೆ ಐವತ್ತು ಲಕ್ಷ ರೂಪಾಯಿ ಕೊಡ್ತೇನೆ, ಮದುವೆ ಆಗ್ಲಿ, ಇವರ ಮನೆಗೆ ಮಣಿಯಾಳಿಯಾಗಿ ಬಂದ್ ಬರ್ಲಿ. ದುಡ್ಡಲ್ಲಿ ಮಾತಾಡೋದಾದ್ರೆ. ಮತ್ತೆ ಅವಳಿಗೂ ಒಂದು ಧೈರ್ಯ ಕೊಡಿ ನೀವು. ಅವಳ ಮುಖ ಬ್ಲರ್ ಮಾಡೋದು ಸಂತ್ರಸ್ತೆ, ಅವಳು ಸಂತ್ರಸ್ತೆ ಅಲ್ಲ, ಇಲ್ಲಿವರೆಗೆ ಸಂತ್ರಸ್ತೆ, ಮೊನ್ನೆವರೆಗೆ ಸಂತ್ರಸ್ತೆ ಆಗಿದ್ಲು ಅಷ್ಟೇ, ಇನ್ನು ಅವಳು ಸಂತ್ರಸ್ತೆ ಅಲ್ಲ, ಅವಳು ಬದುಕಬೇಕು. ಇಲ್ಲಿ ಬರ್ತಾರೆ ಮತ್ತೆ ಒಂದು ದಿನ ಸ್ಟೇಟಸ್ ಹಾಕ್ತಾರೆ, ಸತ್ರೆ ಮಿಸ್ you ಪೂಜಾ ಅಂತ ಹೇಳಿ, ಅವಳ ಮಗುಳ್ದು ಅವಳ ಅವಳದು ಅಷ್ಟೇ, ಇಲ್ಲಿ ಆಗುದಷ್ಟೇ. ಕ್ಯಾಂಡಲ್ ಇಟ್ಕೊಂಡು ಗಲ್ಲಿ ಗಲ್ಲಿಗಳಲ್ಲಿ ಪ್ರತಿಮೆ ಮುಂದೆ ಪ್ರತಿಭಟನೆಗಳು ಮಾಡ್ತಾರೆ. ಅದು ಬೇಡ, ಅವಳಿಗೆ ಅವಳು ಬದುಕ್ತಾಳೆ, ಅವಳಿಗೆ ಧೈರ್ಯ ಇದೆ. ಒಂದು ಸ್ಟೂಡೆಂಟ್ ಒಂದು ಟ್ವೆಂಟಿ ಏಯ್ಟಿ ಸಿಕ್ಸ್ಗೆ ಏನೋ ಒಂದು ತಪ್ಪು, ಈ ಸಮಾಜದಲ್ಲಿ ಎಂತೆಂಥವರು ಯಾವ ಯಾವ ರೀತಿ ಬದುಕ್ತಾ ಇದ್ದಾರೆ, ಮರ್ಡರ್ ಮಾಡಿದವರು, ರೇಪ್ ಮಾಡಿದವರು ರಾಜಾರೋಷವಾಗಿ ತಿರುಗ್ತಾ ಇದ್ದಾರೆ. ಅವನನ್ನು ಎಂಟು ವರ್ಷ ಪ್ರೀತಿ ಮಾಡಿ ಅವನ ಮೇಲೆ ವಿಶ್ವಾಸ ನಂಬಿಕೆ ಇಟ್ಟು ಏನೋ ಒಂದು ಆಗಿದೆ, ಅವಳಿಗೆ ಗೊತ್ತಾಗ್ಲಿಲ್ಲ ಅಷ್ಟೇ. ಬೇರೆ ಹುಡುಗಿಯರಾದ್ರೆ ಟ್ಯಾಬ್ಲೆಟ್ ಗೀಬ್ಲೆಟ್ ತಕೊಂಡು ಏನೋ ಒಂದು ಮಾಡ್ತಾ ಇದ್ರು, ಆ ಸ್ಮಾರ್ಟ್ನೆಸ್ ಅವಳಲ್ಲಿ ಇರಲಿಲ್ಲ.
ಈಗ ಅವನು ಮದುವೆ ಆಗುದಿಲ್ಲ ಅಂತ ಹೇಳ್ತಾ ಇದ್ದಾನಂತ ಅವನ ತಂದೆ ತಾಯಿ ಹೇಳ್ತಾ ಇದ್ದಾರೆ. ಅವತ್ತು ಅವನು ಯಾವತ್ತಾದ್ರೂ ಬಂದು ನಿಮ್ಮ ಎದುರುಗಡೆ ನಾನು ಆಗುದಿಲ್ಲ?
ಅವ್ನು ಬಂದು ಕುತ್ಕೊಳ್ಬೇಕಲ್ಲ ಸರ್. ಈಗ ಇಷ್ಟು ಮೂರು ತಿಂಗಳು ಮೀಟಿಂಗ್ ಮಾಡಿದ್ರಲ್ಲ, ಬಂದು ಕುತ್ಕೊಳ್ಳಿ ಅಲ್ಲವ?
ಯಾರು ಕೂತ್ಕೊಳ್ಳಿಲ್ಲ,
ಯಾಕೆ ಬರುವುದಿಲ್ಲವ? ಯಾಕೆ ಬರುವುದಿಲ್ಲ? ನಾವು ಬರುವುದೇ ಇಲ್ಲ. ಅವರ ತಂದೆ ತಾಯಿ ಕರ್ಕೊಂಡೇ ಬರುವುದಿಲ್ಲ ಅವನನ್ನು.
ತಂದೆ ತಾಯಿನೂ ಬರಲಿಲ್ಲ.
ತಂದೆ ತಾಯಿ ಬರಲಿಲ್ಲ, ತಂದೆ ಬಂದು ಇಲ್ಲ ಮಗ ಒಪ್ಪುದಿಲ್ಲ ಒಪ್ಪುದಿಲ್ಲ ಅಂತ ಹೇಳ್ತಾನೆ ಮೂರು ತಿಂಗಳಿಂದ, ನಾನು ಆಗುದಿಲ್ಲ ಆಗುದು. ಯಾಕೆ ತಂದೆಗೆ ಮಗನನ್ನು ಬಗ್ಗಿಸ್ಲಿಕ್ಕೆ ಆಗುದಿಲ್ವಾ? ಮಾಡಿದನಲ್ಲ, ತಪ್ಪು ಮಾಡಿದನಲ್ಲ. ಈಗ ತಪ್ಪು ಮಾಡಿದ ಅವನನ್ನೇ ಅವರು ಹಿಡ್ಕೊಂಡು ಇದು ಮಾಡ್ತಿದ್ದಾರಲ್ಲ, ಹಾಗಾದ್ರೆ ನನ್ನ ಮಗಳಿಗೆ ನ್ಯಾಯ ಇಲ್ವಾ? ಮಾಡ್ಲಿಕ್ಕೆ ಒಟ್ಟಿಗೆ ಅಲ್ವಾ ಸೇರ್ ಸೇರ್ಕೊಂಡದವರು, ಅವಳ ಪರ್ಮಿಷನ್ ತಗೊಂಡೇ ಅಲ್ವಾ ಬಂದದ್ದು. ಈಗ ಮಗು ಬೇಡ ಅಂತ ಹೇಳಿದ್ರೆ ಅದಕ್ಕೆ ಅರ್ಥ ಉಂಟಾ?
ಪ್ರಶಾಂತ್ ಅವರೇ, ಈಗ ಅವ್ರದ್ದು ಜಾಮೀನು ಕ್ಯಾನ್ಸಲ್ ಮಾಡಿಸುವ ನೆಕ್ಸ್ಟ್ ಪ್ರೊಸೀಜರ್ ಅಂತ ಹೇಳಿದ್ರು.
ಹೌದು,
ಈಗ ಒಮ್ಮೆಗೆ ಅವರಿಗೆ ಜಾಮೀನು ಸಿಕ್ಕಿದೆ, ಈಗ ಮತ್ತೆ ಕ್ಯಾನ್ಸಲ್ ಮಾಡಿಸ್ಲಿಕ್ಕೆ ಅಂತೇಳಿ ಏನು?
ಇಲ್ಲ, ಅದು ಪ್ರೊಸೀಜರ್ ಇದೆ. ಈಗ ಅವನು ಬೇಲ್ ಮೇಲೆ ಬಂದಿದ್ದು, is come on bail. So bail rejection ಮಾಡಲಿಕ್ಕೆ ತುಂಬ ಅವಕಾಶಗಳಿದೆ. ಅದಕ್ಕೆ ಪೂರಕವಾದ ಡಾಕ್ ಡಾಕ್ಯುಮೆಂಟ್ಸ್ ನಾವು ಅಲ್ಲಿ ಸಬ್ಮಿಟ್ ಮಾಡಿದರೆ ಆಟೋಮ್ಯಾಟಿಕ್ ಆಗಿ ಅವನ ಬೇಲ್ ರಿಜೆಕ್ಟ್ ಆಗ್ತದೆ. ಇಲ್ಲಿವರೆಗೆ ನಾವು ಯಾಕೆ ಇಮಿಡಿಯೇಟ್ ಆಗಿ ಆಗ್ತಾ ಇತ್ತು, ಬಟ್ ಇಲ್ಲಿವರೆಗೆ ನಾವು ಯಾಕೆ ಸುಮ್ಮನೆ ಇದ್ದಿದ್ದಂದರೆ, ಒಂದೊಂದು ಸಲ you know he needs time. ಅವ್ನು ಜೈಲಿಂದ ಬಂದಿದ್ದಾನೆ, ಅವನಿಗೂ ಸ್ವಲ್ಪ ಅರ್ಥ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಬೇಕು. ಬಟ್ ನನಗೆ ತಿಳಿದಾಗೆ ಇದೆಲ್ಲ ಆಗಲಿಕ್ಕೆ ಮೂಲ ಕಾರಣ ಅವನ ಅಮ್ಮ. ಅವನ ಅಮ್ಮನಿಗೆ ಇಷ್ಟ ಇಲ್ಲ ಅಂತೆ ಮದುವೆ ಆಗೋದು. ಅವನ ತಂದೆ ಅವನು they are okay, but ಅಮ್ಮ ಮೇಜರ್ಲಿ. ಈಗ ಇಷ್ಟೆಲ್ಲ ನಾವು ಮಾತಾಡ್ತಾ ಇದ್ದೀವಿ, ಒಂದು ದಿನ ಪ್ರತಿಕ್ರಿಯೆ ಕೊಟ್ಟಿದ್ದಾನ? ಇನ್ನೊಂದು ವಿಚಾರ ನಾನಿಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ನನಗೆ ಅರುಣ್ ಪುತ್ತಿಲ ಮೇಲೆ ತುಂಬ ಗೌರವ ಇದೆ. ಪುತ್ತೂರಲ್ಲಿ ಅವರಿಗೆ ಆದ ಒಂದು ಸ್ಥಾನಮಾನ ಇದೆ. ಮೊನ್ನೆ ಅವರು ಶ್ರೀನಿವಾಸ ಕಲ್ಯಾಣೋತ್ಸವ ಅಂತ ಮಾಡಿದ್ರು. ದೇವರಿಗೆ ಮದುವೆ ಮಾಡಿಸುವ ಅಗತ್ಯ ಅವರಿಗಿಲ್ಲ, ದೇವರು ಆಲ್ರೆಡಿ ಮದುವೆ ಆಗಿದ್ದಾರೆ. ದೇವರನ್ನು ಮದುವೆ ಮಾಡುವ ತಾಕತ್ತು ಯಾರಿಗೂ ಇಲ್ಲ ಈ ಜಗತ್ತಲ್ಲಿ, ಭೂಮಿಯಲ್ಲಿ. ಈ ಹುಡುಗಿಗೆ ಮದುವೆ ಮಾಡಿಸುವ ತಾಕತ್ತು ಅವ್ರಿಗಿರ್ಬೇಕು. ಇವಳು ದೇವರಿಗಿಂತ ಮೇಲಲ್ಲ. ಅವರ ಮನಸ್ಸು ಮಾಡಿದ್ರೆ ಪುತ್ತೂರಲ್ಲಿ ಅವನನ್ನು ಮದುವೆ ಮಾಡಿಸೋದು ಒಂದು ದೊಡ್ಡ ಸಂಗತಿ ಅಲ್ಲ. ಮತ್ತೆ ಸಂಸಾರ ಸರಿ ಹೋಗುದಿಲ್ವಾ, ತೊಂದರೆ ಇಲ್ಲ. ಈ ಮೂಲಕ ನಾನು ಅವರಿಗೂ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ಶ್ರೀನಿವಾಸ ಕಲ್ಯಾಣ ಮಹೋತ್ಸವ ನೀವು ಮಾಡುವ ಅಗತ್ಯವೇ ಇಲ್ಲ. ನಿಮ್ಮ ಊರಲ್ಲಿ ಒಂದು ಹುಡುಗಿಗೆ ಅನ್ಯಾಯ ಆಗಿದೆ, ಅದು ಒಂದು ಹಿಂದೂ ಹೆಣ್ಣು ಮಗಳಿಗೆ, ಅವಳಿಗೆ ನ್ಯಾಯ ಕೊಡಿಸಿ ನೀವು. ಅವನ ಬೇಲ್ ಹಂಡ್ರೆಡ್ ಪರ್ಸೆಂಟ್ ಕ್ಯಾನ್ಸಲ್ ಆಗ್ತದೆ, ಅವನು ಮತ್ತೆ ಒಳಗೆ ಹೋಗ್ತಾನೆ.
ಅಲ್ಲ ಮೇಡಮ್, ಈಗ ಬೇಲ್ ಕ್ಯಾನ್ಸಲ್ ಮಾಡಿ.
ಹತ್ರ ಇಷ್ಟು ಟೈಮ್ ವೆಯ್ಟ್ ಮಾಡಿದ್ವಿ, ಈಗ ಅವ್ನು ಮದುವೆ ಆಗುದಿಲ್ಲ ಅಂತ ಆದ್ಮೇಲೆ ಕೋರ್ಟ್ ಡಿಸೈಡ್ ಮಾಡ್ತದೆ. ಕೋರ್ಟ್ ಅವನ ಹತ್ರ ಕೇಳ್ತದೆ, ನೀನು ಮದುವೆ ಆಗ್ತೀಯಾ ಜೈಲಿಗೆ ಹೋಗ್ತೀಯಾ ಅಂತ. ಆಗ ಅವನು ಡಿಸೈಡ್ ಮಾಡಬೇಕು, ಅವನು ಜೈಲಿಗೆ ಹೋಗ್ತಾನ ಕೋರ್ಟಿಗೆ ಹೋಗ್ತಾನ. ಅಪ್ಪ ಹೇಳ್ತಾರಂತೆ ಅವ್ನು ಜೈಲಿಗೆ ಹೋಗ್ಲಿಕ್ಕೂ ರೆಡಿ ಇದ್ದಾನೆ, ಮದುವೆ ಆಗ್ಲಿಕ್ಕೆ ರೆಡಿ ಇಲ್ಲ ಅಂತ. ಹಾಗಾದ್ರೆ ಅವನು ಈ ಹೆಣ್ಣುಮಗಳನ್ನು ಇಷ್ಟು ಮುಂದುವರಿಸಲಿಕ್ಕೆ ಅವನಿಗೆ ಅಗತ್ಯ ಏನಿತ್ತು? ಮತ್ತೆ ಪ್ರತಿಯೊಂದು ಮಾತನ್ನು ದುಡ್ಡಲ್ಲಿ ಅವ್ರು ತುಲನೆ ಮಾಡ್ತಾ ಇದ್ದಾರೆ. ಅಂದ್ರೆ ದುಡ್ಡು, ಬಡವರಿಗೆ ದುಡ್ಡು ಕೊಟ್ಟ ಕೂಡಲೇ ಎಲ್ಲ ಆಗ್ತದೆ. ಇದು ಬಿಹಾರ ಅಲ್ಲ, ಇದು ದಕ್ಷಿಣ ಕನ್ನಡ ಜಿಲ್ಲೆ.
ಬಿಹಾರದಲ್ಲಿ ಸಾಹುಕಾರರು ಹೀಗೆ ಕೆಲಸದವ್ರು ಬಂದವರನ್ನೆಲ್ಲ ಹೊಟ್ಟೆ ಮಾಡಿ ಅವ್ರಿಗೇನೆಲ್ಲ ಮಾಡ್ತಾರೆ, ಹೊಡೆದು ಸಾಯಿಸ್ತಾರೆ. ಇದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಷ್ಟು ಸುಲಭ ಇಲ್ಲ, ಜನ ಎಲ್ಲ ಬುದ್ಧಿವಂತರಿದ್ದಾರೆ. ಈಗ ನಾವು ಹೋರಾಟಕ್ಕೆ ಇಳಿಲಿಲ್ಲ, ಅದಕ್ಕೆ ಜನ ಬೀದಿಗೆ ಬರಲಿಲ್ಲ. ನಾಳ್ದು ಗೊತ್ತಾಗ್ತದೆ ನಿಮ್ಗೆ ಎಷ್ಟು ಜನ ಬೀದಿಗೆ ಬರ್ತಾರೆ ಅಂತ, ಯಾರ್ಯಾರನ್ನು ಇವ್ರು ಬರಬೇಡಿ ಅಂತ ಹೇಳ್ತಾರೆ. ಮತ್ತೆ ಸೈಕಲ್ ಬ್ಯಾಲೆನ್ಸ್ ಮಾಡುವ ಅಗತ್ಯ ನನಗಂತೂ ಇಲ್ಲ, ಇವರಿಗೂ ಇಲ್ಲ. ಯಾಕೆಂದ್ರೆ ಮಗಳ ಜೀವನ ಹಾಳಾಗಿ ಆಗಿದೆ, ಇನ್ನೇನಾಗಬೇಕು? ಮಗಳ ಜೀವನ ಹಾಳಾಗಿ ಆಗಿದೆ, ಯಾರು ಮದುವೆ ಆಗ್ತಾರೆ ಪೂಜಾಳನ್ನು? ಅಟ್ಲೀಸ್ಟ್ ಗಂಡ ಆಗಿ ಒಂದು ದಿನಕ್ಕಾದ್ರೂ ತೊಂದರೆ ಇಲ್ಲ, ಗಂಡ ಆಗಿರ್ತಾನಲ್ಲವ. ಅಟ್ಲೀಸ್ಟ್ ಗಂಡ ಆದ ಮೇಲೆ ಸಂಸಾರ ಒಟ್ಟು ಹೋಗ್ಲಿಲ್ಲ, ಕೋರ್ಟಲ್ಲಿ ಅದಕ್ಕೂ ಅದಕ್ಕೂ ಅವಕಾಶಗಳಿದೆ. ಇದನ್ನಾದ ಇದನ್ನ ಇದನ್ನಾದ್ರೂ ಇಲ್ಲಿ ಎಲ್ಲ ತಿಳಿದವರು ತುಂಬಾ ಇದ್ದಾರೆ, ಹಿಂದುತ್ವದ ಲೀಡರ್ಗಳು, ಅವ್ರು ಹೇಳ್ಬೋದಲ್ಲ ಅವರಿಗೆ. ಸದ್ಯಕ್ಕೆ ಸಮಾಜ ನೋಡ್ತಾ ಇದೆ, ಇದೊಂದು ಎಕ್ಸಾಂಪಲ್. ಹಾಗಾದ್ರೆ ದುಡ್ಡಿದ್ದ ಮಕ್ಕಳು ಯಾರು ಸಹ ಯಾರನ್ನು ಕರ್ಕೊಂಡು ಹೋಗಿ ಗರ್ಭಿಣಿ ಮಾಡಿ ಒಂದು ಮಗು ಕೈಯಲ್ಲಿ ಕೊಟ್ಟು ಹತ್ತು ಸಾವಿರ, ಎಂಟು ಲಕ್ಷ, ಐವತ್ತು ಲಕ್ಷ ಕೊಟ್ಟರೆ ಮ್ಯಾಟರ್ ಸಾಲ್ವ್. ಹಾಗೆ ತುಂಬ ದುಡ್ಡಿದ್ದವರು ಇದ್ದಾರೆ, ಕೋಟಿಯಲ್ಲಿ ಇದ್ದ ಇದ್ದ ಇದ್ದಾರೆ. ಹತ್ತತ್ತು ಹುಡುಗಿಯರನ್ನು ಹೀಗೆ ತಂದು ಮಾಡಿದರೆ ಆಗ್ತದಾ? ಹಾ, ಮತ್ತೆ ಹೇಳ್ತಾರೆ ಮುಸಲ್ಮಾನರ ಹೆಲ್ಪ್ ತಗೊಳ್ಬೇಡಿ ನೀವು, ನೀವು ಅವರನ್ನು ಯಾಕೆ ಕರೆದದ್ದು? ಮುಸಲ್ಮಾನರು ಈ ಪ್ರತಿಭಟನೆಗೆ ಬಂದದಕ್ಕೆ ನೀವು ಅವರೊಟ್ಟಿಗೆ ಪ್ರತಿಭಟನೆಗೆ ಕೂತ್ಕೊಂಡಕ್ಕೆ ನಾವು ಹಿಂದೂ ಸಮಾಜದ ಈ ಎಸ್ ಏನು ಹೇಳ್ತಾರೆ ಸಮಾಜದವರು ನಿಮ್ಮೊಟ್ಟಿಗೆ ಬರುವುದಿಲ್ಲ ಅಂತ. ಇವರಿಗೆ ನಾಚಿಕೆ ಆಗಬೇಕು, ಇವರು ಬರಲಿಲ್ಲ ಅಂತ ಹೇಳಿ ಇವರು ಮುಸಲ್ಮಾನರ ಹತ್ರ ಹೋಗಿದ್ದಲ್ಲ. ನಾನು ಈ ಮೂಲಕ ಮುಸಲ್ಮಾನರಿಗೆ ಮತ್ತೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ಪ್ಲೀಸ್ ಬನ್ನಿ, ನಮಗೆ ಹೆಲ್ಪ್ ಮಾಡಿ. ನಮ್ಮ ಸಮಾಜದಲ್ಲಿ ಯಾರು ನಮಗೆ ಹೆಲ್ಪ್ ಮಾಡುವವರು ಇಲ್ಲ, ಯಾರು ಇದರ ಬಗ್ಗೆ ಮಾತಾಡಿದವರು ಇಲ್ಲ. ಇವತ್ತು ನಾನು ಹೇಳ್ತಾ ಇದ್ದೇನೆ, ನಾನು ಮಾತಾಡಿದವರು ಇಲ್ಲ, ಯಾರು ಇಲ್ಲ ಅಂತ. ಯಾರು ಇದ್ದೀರಿ ಬಂದು ಪ್ರೆಸ್ ಮಾಡಿ, ನಾವಿದ್ದೇವೆ, ನಾವಿದು ಹೆಲ್ಪ್ ಮಾಡಿದ್ದೇವೆ, ನಾವು ಈ ರೀತಿ ಸಹಾಯ ಮಾಡಿದ್ದೇವೆ ಅಂತ ಹೇಳಿ.
ನೀವು ನಾಮಕರಣವನ್ನು ಕಲ್ಲಡ್ಕದಲ್ಲೇ ಯಾಕೆ ಇಟ್ಕೊಂಡ್ರಿ?
ಯಾಕೆ ಇಟ್ಕೊಂಡದಂದ್ರೆ ಕಲ್ಲಡ್ಕ ಪ್ರಭಾಕರ್ ಭಟ್ರು ಪ್ರತಿ ಸಲ ಹೇಳ್ತಾರೆ ಹಿಂದೂಗಳಿಗೆ, ಮಕ್ಕಳು ಮಾಡಿ, ಮಕ್ಕಳು ಮಾಡಿ, ತುಂಬ ಮಕ್ಕಳು ಮಾಡಿ, ಮುಸಲ್ಮಾನರಿಗಿಂತ ಜಾಸ್ತಿ ಮಕ್ಕಳು ಮಾಡಿ ಅಂತ. ಅವ್ರು ಹೇಳಲಿಲ್ಲ ಮದುವೆ ಆದ ಮೇಲೆ ಮಕ್ಕಳು ಮಾಡಿ ಅಂತ ಹೇಳಲಿಲ್ಲ. ಕೃಷ್ಣರಾವ್ ಅವನದೇ ಒಂದು ಶಿಷ್ಯ ಅಲ್ಲ, ಅದನ್ನು ಅವನು ಪರಿಪಾಲನೆ ಮಾಡಿದ್ದಾನೆ. ಪರಿಪಾಲನೆ ಮಾಡಿ ಈಗ ಮಕ್ಕಳು ಮಾಡಿದ್ದಾನೆ.
ಎಲ್ಲಿ ಕಲ್ಲಡ್ಕದಲ್ಲಿ?
ಕಲ್ಲಡ್ಕದಲ್ಲಿ ನಾನು ಇನ್ನೊಂದು ಪ್ರೆಸ್ ಕರೆದು ನಿಮಗೆ ಟೈಮ್, ಡೇಟ್, ವೆನ್ಯೂ ಎಲ್ಲ ಹೇಳ್ತೇನೆ. ಟ್ವೆಂಟಿ ಫೋರ್ತಿಗೆ ನಾನು ಇಟ್ಕೊಂಡಿದ್ದೇನೆ. ಈಗ ಕಲ್ಲಡ್ಕ ಪ್ರಭಾಕರ್ ಭಟ್ರು ಜವಾಬ್ದಾರಿ ತಗೊಳ್ಬೇಕು. ಹಿಂದೂ ಹೆಣ್ಣು ಮಗಳು, ಅದು ಬೇರೆ ಧರ್ಮದಲ್ಲ, ಬೇರೆ ಧರ್ಮದ ಹೆಣ್ಣು ಮಗಳಲ್ಲ, ಹಿಂದೂ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ ಅವರದೇ ಶಿಷ್ಯನಿಂದ. ಕರೆಸಿ ಬುದ್ಧಿ ಹೇಳಿ ಒಂದು ಮದುವೆ ಆಗ ಮಾರೆ ಅಂತ ಹೇಳ್ಬೋದಲ್ಲ, ಅದು ದೊಡ್ಡ ವಿಷಯವ? ಅಷ್ಟೊಂದು ದೊಡ್ಡ ಲೀಡರ್ ಅವರು ಒಂದು ಹುಡುಗನನ್ನು ಸರಿ ಮಾಡ್ಲಿಕ್ಕೆ ಆಗುದಿಲ್ಲ ಅಂತಂದ್ರೆ ಯಾವ ಹಿಂದೂ ಸಮಾಜವನ್ನು ಸರಿ ಮಾಡುವವರು? ಇವ್ರದೆಲ್ಲ ಯೋಗ್ಯತೆ ಇದರಲ್ಲಿ ಗೊತ್ತಾಗ್ತದೆ.
ಇವರು ಬರೇ ಭಾಷಣ ಹೇಳ್ಕೊಂಡು ಈ ಬ್ಯಾಕ್ವರ್ಡ್ ಹುಡುಗರೆಲ್ಲ ಇರ್ತಾರಲ್ಲ, ಅವರ ತಲೆ ಹಾಳು ಮಾಡಿಕೊಂಡು ಅವರನ್ನು ಜೈಲಿಗೆ ಕಳಿಸೋದು ಮಾತ್ರ ಕೆಲಸ. ಎಲೆಕ್ಷನ್ ಟೈಮಲ್ಲಿ ಅವರನ್ನು ಇವರು ಕೊಲ್ಲೋದು, ಇವರನ್ನು ಅವರು ಕೊಲ್ಲೋದು. ಈ ಪ್ರೆಸೆಂಟ್ ಕಮಿಷನರ್ ಬಂದ ಮೇಲೆ ಎಲ್ಲ ಸರಿಯಾಗಿದೆ. ಈಗ ಫಸ್ಟಿಗೆ ಲೀಡರ್ಸ್ಗಳನ್ನು ತೆಗೆದು ಒಳಗಾಕ್ಬೇಕು, ಈಗ ಅದನ್ನು ಮಾಡ್ತಾ ಇದ್ದಾರೆ ಅವರು, ಅವ್ರು ಆಗ್ತಾ ಇದೆ, ಹಾಗಾಗಿ ಈಗ ಮುಚ್ಕೊಂಡಿದ್ದಾರೆ. ಈಗ ಕಲ್ಲಡ್ಕ ಪ್ರಭಾಕರ್ ಅವರ ಯೋಗ್ಯತೆ ಉಂಟು ಅಂತಾದರೆ ಈ ಹುಡುಗಿ ಮತ್ತೆ ಹುಡುಗನಿಗೆ ಮದುವೆ ಮಾಡಿಸ್ಬೇಕು. ಆ ತಾಕತ್ತಿಲ್ಲ ಅಂತಾದರೆ ಅವ್ರು ಯಾವ ಸೀಮೆ ಲೀಡರ್ ಅವರು, ಹಿಂದೂ ಲೀಡರ್ ಅವರು, ಅವರನ್ನು ನಾವು ಹೇಗೆ ಒಪ್ಕೊಳ್ಳೋದು? ಅವರು ಏನು ಮಾಡದೆ ಮುಸಲ್ಮಾನರ ಹತ್ರ ಹೋಗಬೇಡಿ, ಅವರ ಸಂಘಟನೆಗೆ ಹೋಗಬೇಡಿ, ಅವ್ರ ಹತ್ರ ನಮಗೆ ಬೇಕಲ್ಲ, ನಮಗೆ ಜನ ಸಪೋರ್ಟ್, ನಮಗೆ ಮುಸಲ್ಮಾನ್ ಹಿಂದೂ ಯಾರು ಇಲ್ಲ, ಎಲ್ಲರೂ ಮನುಷ್ಯರೇ, ಸಪೋರ್ಟ್ ಮಾಡುವವರು ಬೇಕಲ್ಲ, ಇವರಿಗೆ ನ್ಯಾಯ ಸಿಗಬೇಕಲ್ಲ.
ಮ್ಯಾಮ್, ಮಗುವನ್ನು ಸಾಂತ್ವನ ಕೇಂದ್ರಕ್ಕೆ ಬಿಡುವಂತ ಹೇಳಿದ್ದಾರೆ.
ಅವರೇ ಕೃಷ್ಣ ಜಯರಾವ್ ಮತ್ತು ಅವನ ಕುಟುಂಬಸ್ಥರು ಇಲ್ಲ ಅಂತ ಹೇಳಿದರೆ ಅವ್ರು ಬಂದು ಪ್ರೆಸ್ ಮಾಡಬೇಕು, ಇಲ್ಲ ಇದೆಲ್ಲ ಇವರು ಹೇಳಿದ ಸುಳ್ಳು, ಕತೆ ಕಟ್ತಾ ಇದ್ದಾರೆ ಅಂತ. ನನ್ನ ಮೊಬೈಲಲ್ಲಿ ರೆಕಾರ್ಡ್ ಇದೆ, ಅದು ನೆಕ್ಸ್ಟ್ ರೌಂಡಲ್ಲಿ ರಿಲೀಸ್ ಮಾಡ್ತೇನೆ. ಒಂದೇ ದಿನ ಪಿಕ್ಚರ್ ನೋಡಬಾರ್ದು, ಸ್ವಲ್ಪ ಸ್ವಲ್ಪ ಸೀರಿಯಲ್ ಇದು, ಸ್ವಲ್ಪ ಸ್ವಲ್ಪ ನೋಡಬೇಕು. ಒಂದೇ ದಿನ ಪಿಕ್ಚರ್ ನೋಡಿದರೆ ಮಜಾ ಇಲ್ಲ ಇಲ್ಲ. ತುಂಬ ಪಿಕ್ಚರ್ ನನ್ನ ಮೊಬೈಲ್ ಒಳಗೆ ಇದೆ, ಒಂದೊಂದಾಗಿ ರಿಲೀಸ್ ಮಾಡ್ತಾ ಹೋಗ್ತೇನೆ. ಸೀರಿಯಲ್ ಇವತ್ತು ಶುರುವಾಗಿದೆ ಮತ್ತೆ. ಟಿಕೆಟ್ ಮಾಡಿದಾರಲ್ಲ, ದುಡ್ಡಿದ ವಿಷಯ, ಮಗುವಿದ ವಿಷಯ, ಮತ್ತು ಕೇಸ್ ವಾಪಸ್ ತಗೊಳ್ಳೋದು, ಮತ್ತು ಡಿವೋರ್ಸ್ ಮಾಡಿಸೋದು, ಇದೆಲ್ಲ ಇದೆ ಇಲ್ಲಿ ಒಳಗೆ. ಅದನ್ನು ರಿಲೀಸ್ ಮಾಡ್ತೇನೆ ನಾನು ನೆಕ್ಸ್ಟ್. ಅವರ ಪ್ರತಿಕ್ರಿಯೆಯನ್ನು ಕಾಯ್ತೇನೆ. ಏನು ಪ್ರತಿ ಅವ್ರ ಪ್ರತಿಕ್ರಿಯೆ ಕೊಡೋದಿಲ್ಲ, ಮಾನ ಮರ್ಯಾದೆ ಕೆಟ್ಟವರಲ್ಲ, ಹಾಗೆ ಅವ್ರು ಪ್ರತಿಕ್ರಿಯೆ ಮಾಡೋದಿಲ್ಲ. ಅವರು ನಮಗೆ ಅವರ ಮಾನ ಹರಾಜು ಮಾಡಿದ್ದೇವೆ ಅಂತೇಳಿ ನನ್ನ ಮೇಲೆ, ನಮಿತನ ಮೇಲೆ ಹೋಗಿ ಕೇಸ್ ಕೊಟ್ಟಿದ್ದಾರೆ.
ಏನಾಗಿದೆ ಕೇಸ್ ಮುಚ್ಚ?
ಏನಿಲ್ಲ, ನನ್ನನ್ನು ಕರೀಲೇ ಇಲ್ಲ, ನನ್ನನ್ನು ಕರೀಲಿಲ್ಲ. ನಮಿತ ಬಡವರಲ್ಲ ಪಾಪ, ಅವ್ರ ಹತ್ರ ಏನಿದೆ, ಯಾರ ಬೆಂಬಲನಿಲ್ಲ, ಏನಿಲ್ಲ. ಅವರನ್ನು ಕರೆಸಿದ್ದಾರೆ ಸ್ಟೇಷನಲ್ಲಿ, ಕರೆಸಿ ಏನು ಹೇಳಲಿಲ್ಲ ಪಾಪ ಅವರು ಸಹ. ಈ ರೀತಿ ನಿಮ್ಮ ಮೇಲೆ ಕೇಸ್ ಆಗಿದೆ, ಜಸ್ಟ್ ಇಲ್ಲಿ ಒಂದು ಸೈನ್ ಹಾಕಿ, ಅದು ಅವರು ಫಾರ್ಮ್ಯಾಲಿಟಿ ಇರ್ತದಲ್ಲ ಪೊಲೀಸ್ ಸ್ಟೇಷನಲ್ಲಿ, ಅದನ್ನು ನಮಿತನ ಹತ್ರ ಮಾಡಿಸಿದ್ದಾರೆ, ನನ್ನ ಹತ್ರ ಮಾಡಲಿಲ್ಲ. ಅವನಮ್ಮ ಕೊಟ್ಟದಂತೆ ಅವರ ಮರ ಮರ್ಯಾದೆ ಹರಾಜು, ಮರ್ಯಾದೆ ಇವರೇ ತೆಕ್ಕು ತೆಗೆಯುವುದು ಇವರದು. ಇವರಿಗೆ ಮರ್ಯಾದೆ ಇರ್ತಾ ಇತ್ತು ಮಗನನ್ನು ತಂದು ಮದುವೆ ಮಾಡಿಸಿದ್ರೆ. ಮತ್ತೆ ನಮ್ಮ ಬಾಯಿ ಮುಚ್ಚಲಿಕ್ಕೆ, ನನ್ನ ಬಾಯಿ ಅಂತೂ ಮುಚ್ಚಲಿಕ್ಕೆ ಸಾಧ್ಯವೇ ಇಲ್ಲ ಇವರ ಹತ್ರ, ಖಂಡಿತ ಸಾಧ್ಯ ಇಲ್ಲ. ನಮಿತನ ಬಾಯಿ ಮುಚ್ಚಲಿಕ್ಕೆ ಸಹ ಸಾಧ್ಯ ಇಲ್ಲ. ಇನ್ನು ನಾವು ಯಾರ ಮಾತನ್ನು ಕೇಳುವುದಿಲ್ಲ. ಕಾನೂನಾತ್ಮಕವಾಗಿ ಏನಾಗಬೇಕು ಅದು ಆಗ್ತದೆ. ಮ್ಯಾಕ್ಸಿಮಮ್ ಏನು ಸ್ಟೇ ತರ್ಬೋದಲ್ಲ. ನನ್ನಂತ ಇನ್ನೂ ಹತ್ತು ಜನ ಹುಟ್ಟುತ್ತಾರೆ ಇಲ್ಲಿ ಈ ಜಿಲ್ಲೆಯಲ್ಲಿ ಮಾತಾಡಲಿಕ್ಕೆ ಇವಳ ಪರವಾಗಿ ರೆಡಿ ಇದ್ದಾರೆ. ಈಗ ಈಗ ಬೇಡ ಅಂತ ಕೂತ್ಕೊಂಡದ್ದು ಯಾಕೆಂದರೆ ಎರಡು ಫ್ಯಾಮಿಲಿ ಮಧ್ಯೆ ನಾವು ಮಾತಾಡಿ, ಮತ್ತೆ ಇದರಲ್ಲಿ ಯಾವ ಪೊಲಿಟಿಕಲ್ ಬೇಳೆ ಬೇಯಿಸ್ಕೊಳ್ಳಿಕ್ಕೂ ಇಲ್ಲ, ಏನೂ ಇಲ್ಲ. ಅವಳಿಗೆ ನ್ಯಾಯ ಸಿಗ್ಬೇಕಷ್ಟೇ.
ಈಗ ಮದುವೆಯಾಗಿ ಒಂದು ದಿನ ಇದ್ರೆ ಸಾಕು ಅಂತ ನೀವು ಹೇಳ್ತೀರಲ್ಲ, ಹಾಗೆ ನೀವು ಒಪ್ಕೊಳ್ತೀರಾ ಅದಕ್ಕೆ?
ನೋಡಿ, ಒಂದು ಹೆಣ್ಣು ಮಗಳಿಗೆ ಮದುವೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಈಗ ಇವಳಿಗೆ ಮದುವೆ ಆಗಲಿಲ್ಲ, ಮಗು ಇದೆ. ನೆಕ್ಸ್ಟ್ ಇವಳು ಮದುವೆ ಆದ್ಲು ಅಂತ ಅನ್ಕೊಳ್ಳಿ, ಯಾರೋ ಬಂದು ಇವಳನ್ನು ಮದುವೆ ಆದ್ಲು, ಇವಳಿಗೆ ಒಂದು ಬಾಳ್ವೆ ಕೊಟ್ಟರು ಅಂತ ಅನ್ಕೊಳ್ಳಿ. ಆವಾಗ ಇವನು ಬಂದು ಅಲ್ಲಿ ಮತ್ತೆ ಕಿರಿಕಿರಿ ಮಾಡ್ಕೊಂಡ್ರೆ, ಮದುವೆ ಅಂತ ಆಗ್ಬೇಕಲ್ಲ ಈ ಸಮಾಜದಲ್ಲಿ, ಮದುವೆ ಅನ್ನೋದು ಒಂದು ಆಗ್ಲೇಬೇಕು.
ಹೌದು, ಅದಕ್ಕೆ ನಾವು ಮೊದಲು.
To have a legal relation, to have a legal marriage, to have a legal marriage ಮದುವೆ ಒಂದು ಆಗಬೇಕಲ್ವಾ? ಈಗ ಅವನಿಗೆ ಇಷ್ಟ ಇಲ್ಲ ನೋಡಿ, ಮದುವೆ ಆಗದೆ ಇವಳೊಟ್ಟಿಗೆ ಸಂಸಾರ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಗೆ ಹೇಳ್ತಾನೆವ? ಈಗ ಏಳು ವರ್ಷ ಒಟ್ಟಿಗಿದ್ರು, ಏಳು ಎಂಟು ವರ್ಷದಿಂದ ಫ್ರೆಂಡ್ಸ್ ಆಗಿದ್ರು, ಒಂದು ರಿಲೇಶನ್ಶಿಪ್ ಇಲ್ಲಿದ್ರು. ಆ ವಿಶ್ವಾಸದಲ್ಲಿ ಈಗ ಎಂಟು ವರ್ಷದಲ್ಲಿ ಅವನಿಗೆ ಗೊತ್ತಿರ್ತದಲ್ಲ ಪೂಜಾ ಹೇಗೆ ಅಂತ ಹೇಳಿ. ಈಗ ಇಷ್ಟು ದೊಡ್ಡ ಸ್ಟೆಪ್ ಅವರಿಗೆ ಬರಬೇಕು ಅಂತಾದ್ರೆ ಅವರೊಳಗೆ ಆ ಅನ್ಯೋನ್ಯತೆ ಇದ್ದ ಕಾರಣ ಅವರು ಅಲ್ಲಿವರೆಗೆ ರೀಚ್ ಆಗಿದ್ದಾರೆ. ಈಗ ಮದುವೆ ಆದ ಮೇಲೆ ಮತ್ತೆ ಅವ್ರು ಡಿಸೈಡ್, ಅವ್ರ ಮನಸ್ಸು ಚೇಂಜ್ ಆಗ್ಬೋದು, ಇಲ್ಲ ನಾವು ಒಟ್ಟಿಗೆ ಬಾಳ್ವೆ ಮಾಡ್ಬೋದು ಅಂತ ಆಗ್ಬೋದು. ಇಮಿಡಿಯೇಟ್ ಏನು ಡಿವೋರ್ಸ್ ಆಗುದಿಲ್ಲಲ್ಲ. ಈಗ ಅವನಿಗೆ ಬೇಡ ಅಂತ ಆದ್ರೂ ಈಗ ಅವ್ರೇನು ಹೇಳ್ತಾ ಇರೋದು, ಮದುವೆ ಮಾಡಿಸಿ, ಮದುವೆ ಮಾಡಿ ಫಸ್ಟಿಗೆ ಮಗುವನ್ನು ಸಾಂತ್ವನ ಕೇಂದ್ರಕ್ಕೆ ಕೊಡ್ಬೇಕಂತೆ. ಯಾಕೆ? ನಮಿತಾ ಗಟ್ಟಿ ಇದ್ದಾರೆ, ಅವರಿಗೆ ಒಂದು ಸಣ್ಣ ಮಗಳಿದ್ದಾಳೆ, ಆ ಮಗು ಒಟ್ಟಿಗೆ ಇವರನ್ನು ಸಾಕ್ಲಿಕ್ಕೆ ಏನು ಕಷ್ಟ ಇಲ್ಲ, ನಮಿತಾ ಸಾಕ್ತಾರೆ. ಅವರ ಮನೆಯ ಮಗುವನ್ನು ಅವ್ರು ಯಾರಿಗೆ ಸಾಂತ್ವನ ಕೇಂದ್ರಕ್ಕೆ ಯಾಕೆ ಕೊಡ್ತಾರೆ? ಒಂದು ಪಾಯಿಂಟ್. ಎರಡನೇ ಪಾಯಿಂಟ್, ಮದುವೆ ಆಗ್ತಾನೆ ಅವ. ಮದುವೆ ಆಗುವ ಮೊದಲು ಅವನ ಮೇಲಿದ್ದ ಕೇಸನ್ನು ವಾಪಸ್ ತಕೊಳ್ಬೇಕಂತೆ. ಅದು ಕಾನೂನಲ್ಲಿ ಅದಕ್ಕೆ ಅವಕಾಶ ಇಲ್ಲ. ಇವಳು ವಾಪಸ್ ತಕ್ಕೊಳ್ತಾಳೆ ಅಂತ ಆದ್ರೂ ಕಾನೂನಲ್ಲಿ ಅದಕ್ಕೆ ಅವಕಾಶ ಇಲ್ಲ. ಯಾಕೆಂದ್ರೆ ಇದು ಇಷ್ಟು ಇಲ್ಲಿವರೆಗೆ ರೀಚ್ ಆಗಿದೆ ಈ ಕೇಸ್. ನೆಕ್ಸ್ಟ್ ಮದುವೆ ಆಗ್ತಾನೆ, ಮದುವೆ ಆದ ಮೇಲೆ ಇಮಿಡಿಯೇಟ್ ಡಿವೋರ್ಸ್ ತಕ್ಕೊಳ್ತಾನಂತೆ, ಮತ್ತೆ ಅವನು ಫಿಫ್ಟಿ ಲ್ಯಾಕ್ ರುಪೀಸ್ ಕಂಪನ್ಸೇಷನ್ ಕೊಡ್ತಾನಂತೆ. ಸೊ ಇದೆಲ್ಲ ಸಾಧ್ಯ ಉಂಟಾ? It is not possible. ಅವನು ಮದುವೆ ಆಗ್ಬೇಕು ಫಸ್ಟಿಗೆ, ಮತ್ತೆ ಅವನಿಗೆ ಎಷ್ಟೋ ಕೋರ್ಟಲ್ಲಿ ಅವನ ಕೇಸಂತೂ ವಾಪಸ್ ತಗೊಳ್ಳೋದಿಲ್ಲ. ಎಷ್ಟೋ ವರ್ಷಗಳ ನಂತರ ಅವನು ಒಂದು ವರ್ಷನೋ ಎರಡು ವರ್ಷನೋ ಕೋರ್ಟ್ ನೋಡ್ತದೆ, ಅವರಿಗೆ ಸಂಸಾರ ಮಾಡಲಿಕ್ಕೆ ಆಗೋದಿಲ್ಲ ಅಂತಾದಾಗ ಆಟೋಮ್ಯಾಟಿಕ್ಲಿ ಆಟೋಮ್ಯಾಟಿಕ್ಲಿ ಅವರಿಗೆ ಡಿವೋರ್ಸ್ ಪ್ರೊಸೀಜರ್ಸ್ಗೆ ಹೋಗುವ ಅವಕಾಶಗಳು ಇರ್ತದೆ. ಆಯ್ತಲ್ಲ? Thank you.